ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗ ಆಲ್ರೆಡಿ ನಿಮಗೆ ಗೊತ್ತಿರುವಂತೆ ಕೆ ಎಸ್ ಮರುಪರೀಕ್ಷೆಯಲ್ಲಾಗಿರುವಂಥ ಅನ್ಯಾಯದ ವಿರುದ್ಧವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಏನು ಹೋರಾಟವನ್ನು ನಡೆಸ್ತಾ ಇದೆ. ಸೊ ಈಗ ಎಲ್ಲ ರೀತಿಯಾದಂಥ ಹೋರಾಟಗಳ ಪ್ರಕ್ರಿಯೆ ಮುಗಿದಿದೆ. ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ರಕ್ತದಲ್ಲಿ ಪತ್ರವನ್ನು ಬರೆಯುವಂಥ ಚಳವಳಿಯನ್ನು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತಿಂದ ಆರಂಭಿಸಿದೆ. ಇದರ ಒಂದು ಆರಂಭಿಕ ಹೋರಾಟದ ಭಾಗವಾಗಿ ಇಂದು ಮುನ್ ಮುಂಜಾನೆ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಕಚೇರಿಯಿಂದಾನೆ ಸಾವಿರಾರು ಅಭ್ಯರ್ಥಿಗಳು ಬಂದು ಕಚೇರಿ ಮುಂಭಾಗದಲ್ಲಿ ಆ್ಯಂಡ್ ರಕ್ತದ ಮೂಲಕ ಪತ್ರವನ್ನು ಬರೆಯುವ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅದನ್ನು ಕಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಾದರೂ ಸರ್ಕಾರ, ಮುಖ್ಯಮಂತ್ರಿಗಳು ಈ ವಿಷಯದ ಬಗ್ಗೆ ಒಂದು ಏನಾದರೂ ಸರ್ ನ್ಯಾಯವನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತಾರಾ ಅಂತ ಅಭ್ಯರ್ಥಿಗಳು ಕಾಯ್ತಾ ಇದ್ದಾರೆ. ಅದರ ಜೊತೆ ಇದನ್ನು ಮೀರಿ ಕೂಡ ಇನ್ನೊಂದು ಮುಖ್ಯವಾದ ವಿಷಯ ಅಂತಂದರೆ ಹತ್ತನೇ ತಾರೀಕು ವಿಧಾನಸೌಧ ಮುತ್ತಿಗೆ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಸಿದ್ಧವಾಗಿದೆ. ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ತೀನಿ, ನೀವೆಲ್ಲರೂ ಕೂಡ ಸಂಬಂಧಪಟ್ಟ ಜಿಲ್ಲೆಗಳಲ್ಲಿ ನಿಮ್ಮ ಜನಪ್ರತಿನಿಧಿಗಳ ಹತ್ತಿರ ಹೋಗಿ ಜನಪ್ರತಿನಿಧಿಗಳ ಮೂಲಕ ಹೇಗಾದರೂ ಮಾಡಿ ಈ ಒಂದು ಕೆ ಪಿ ಎಸ್ ಸಿಯ ಕೆ ಎಸ್ ಮರುಪರೀಕ್ಷೆಯಲ್ಲಾಗಿರುವ ಅನ್ಯಾಯವನ್ನು ವಿಧಾನಸಭೆಯಲ್ಲಿ ಅದರ ಬಗ್ಗೆ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಚರ್ಚೆ ಮಾಡುವಂತೆ ಒತ್ತಡವನ್ನು ಹಾಕಬೇಕಾಗುತ್ತೆ. ಕಾರಣ, ಈಗ ಆಲ್ರೆಡಿ ಪಿ ಡಿ ಒ ಪರೀಕ್ಷೆಯಲ್ಲಿ ರಾಯಚೂರು ಜಿಲ್ಲೆ ನಮ್ಮ ಸಿಂಧನೂರಲ್ಲಾಗಿರುವಂಥ ಅಕ್ರಮ ಏನಿದೆ ಅದಕ್ಕೆ ಸಂಬಂಧಪಟ್ಟಾಗ ಸಿಂಧನೂರಿನ ಶಾಸಕರಾಗಿರ್ಬೋದು, ರಾಯಚೂರು ಜಿಲ್ಲೆಯ ಹಲವಾರು ಶಾಸಕರು ಆ್ಯಂಡ್ ಯಾದಗಿರಿ ಜಿಲ್ಲೆಯ ಶಾಸಕರು, ಬೇರೆ ಬೇರೆ ಎಲ್ಲರೂ ಕೂಡ ಈ ವಿಷಯದ ಬಗ್ಗೆ ಧ್ವನಿ ಎತ್ತಬೇಕು ಅಂತ ನಾವು ಕೂಡ ಮನವಿಯನ್ನು ಮಾಡ್ಕೊಳ್ತೀವಿ. ಆ್ಯಂಡ್ ಆದಷ್ಟು ಜನಪ್ರತಿನಿಧಿಗಳು ಈ ವಿಷಯವನ್ನು ವಿಧಾನಸಭೆಯಲ್ಲಿ ಮಾತಾಡಿದರು ಅಂತಂದರೆ ಸರ್ಕಾರ ಸರ್ಕಾರಕ್ಕೂ ಕೂಡ ಈ ವಿಷಯ ರೀಚ್ ಆಗುತ್ತೆ. ಆ್ಯಂಡ್ ಒತ್ತಡವನ್ನು ಹಾಕಲೇಬೇಕು, ಅನಿವಾರ್ಯತೆ ಆ ರೀತಿ ಇದೆ. ಕಾರಣ, ಪದೇ ಪದೇ ಪರೀಕ್ಷಾ ಅಕ್ರಮಗಳು ನಡೀತಾ ಹೋದರೆ ಪರೀಕ್ಷೆಯನ್ನು ಪ್ರಾಮಾಣಿಕವಾಗಿ ಎದುರಿಸುವಂಥ ಅಭ್ಯರ್ಥಿಗಳ ಪರಿಸ್ಥಿತಿ ಏನಾಗುತ್ತೆ? ಆ್ಯಂಡ್ ಈ ವಿಷಯದಲ್ಲಿ ವಿಶೇಷವಾಗಿ ಕೆ ಎಸ್ ಒಂದು ಪರೀಕ್ಷೆಯ ವಿಷಯದಲ್ಲಿ ಸರ್ಕಾರ ಮತ್ತು ಕೆ ಪಿ ಎಸ್ ಸಿ ಎರಡೂ ಕೂಡ ತುಂಬ ಜಡತ್ವವನ್ನು ತಾಳ್ಬಿಟ್ಟಿದೆ. ಎಷ್ಟೇ ಹೋರಾಟ ಮಾಡಿದ್ರು, ಏನೇ ರಿಕ್ವೆಸ್ಟ್ ಮಾಡಿಕೊಂಡ್ರು, ದೊಡ್ಡ ದೊಡ್ಡ ಸಾಹಿತಿಗಳೇ ಪತ್ರವನ್ನು ಬರೆದು ಇದನ್ನು ಸರಿಪಡಿಸುವಂತ ಕೇಳಿದ್ರು ಕೂಡ ಸರ್ಕಾರ ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾ ಇಲ್ಲ. ನೋಡೋಣ ಏನಾಗುತ್ತೆ ಅನ್ನೋದನ್ನು ಈ ಒಂದು ಹತ್ತನೇ ತಾರೀಕು ದೊಡ್ಡ ಮಟ್ಟದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಸಾವಿರಾರು ಅಭ್ಯರ್ಥಿಗಳು ಸೇರಿ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಮಾಡಲಿದ್ದಾರೆ. ಸೊ ಅವತ್ತಾದರೂ ಏನಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತಾ ಅನ್ನೋದನ್ನು ನೋಡಬೇಕು. ಹಾಗೆ ಈ ವಿಷಯಕ್ಕೆ ತಾರ್ಕಿಕ ಅಂತ್ಯ ಅಂದರೆ ಒಂದು ನ್ಯಾಯ ಸಿಗೋವರೆಗೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಈ ಹೋರಾಟವನ್ನು ನಿಲ್ಲಿಸೋದಿಲ್ಲ ಅಂತ ಈಗ ಆಲ್ರೆಡಿ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ನಾರಾಯಣ್ ಗೌಡರು ಈಗ ಆಲ್ರೆಡಿ ಶಪಥವನ್ನು ಮಾಡಿದ್ದಾರೆ. ಅವರು ಈ ಹೋರಾಟದಿಂದ ಯಾವುದೇ ಕಾರಣಕ್ಕೂ ಹಿಂದೆ ಸರಿಯಲ್ಲ, ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ನ್ಯಾಯ ಸಿಗಲೇಬೇಕು, ಈ ಒಂದು ಕೆ ಎಸ್ ಮರುಪರೀಕ್ಷೆ ಅಧಿಸೂಚನೆಯನ್ನು ಹಿಂಪಡೆದು ಹೊಸ ಅಧಿಸೂಚನೆಯನ್ನು ಹೊರಡಿಸಬೇಕು ಸರ್ಕಾರ, ಅಲ್ಲಿವರೆಗೂ ನಾವು ಈ ಹೋರಾಟವನ್ನು ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಇವತ್ತು ರಕ್ತ ರಕ್ತದಲ್ಲಿ ಪತ್ರವನ್ನು ಬರೆದು ಬರೆದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡುವಂಥ ಚಳವಳಿ ಕೂಡ ಆಗಿದೆ. ಹತ್ತನೇ ತಾರೀಕು ವಿಧಾನಸೌಧ ಮುತ್ತಿಗೆ ಕೂಡ ಇದೆ. ಈ ಎಲ್ಲದಕ್ಕಿಂತ ಮುಖ್ಯವಾಗಿ ನೀವೆಲ್ಲ ಅಭ್ಯರ್ಥಿಗಳು ಯಾವ್ಯಾವ ಜಿಲ್ಲೆಯಲ್ಲಿದ್ದರೆ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು ನಿಮ್ಮಿಂದ ಓಟ್ ತಗೊಂಡಿರ್ತಾರಲ್ಲ, ಎಮ್ ಎಲ್ ಎಗಳು, ಎಂ ಪಿಗಳು, ಅವ್ರಿಗೆ ಹೋಗ್ಬಿಟ್ಟು ನೀವು ಮನವಿಯನ್ನು ಮಾಡ್ಕೊಳ್ಳಿ. ಈ ವಿಷಯವನ್ನು ನೀವು ಸದನದಲ್ಲಿ ಚರ್ಚೆ ಮಾಡಿ ಈ ವಿಷಯದ ಬಗ್ಗೆ ಧ್ವನಿ ಎತ್ತಿ ಅಂತ. ವಿಶೇಷವಾಗಿ ನಮ್ಮ ಗುರುಮಠಕಲ್ನ ಶರಣಗೌಡ ಕಂದಕೂರು ಶಾಸಕರು ಹಲವಾರು ವಿಷಯಗಳ ಬಗ್ಗೆ ಸದನದಲ್ಲಿ ವಿಷಯದಲ್ಲಿ ಡಿಬೇಟ್ ಮಾಡ್ತಾರೆ. ಈ ವಿಷಯದಲ್ಲೂ ಕೂಡ ಅವರಿಗೆ ಮನವಿಯನ್ನು ಮಾಡ್ಕೊಳ್ಳಿ ಅಂತ ನಾವು ಕೂಡ ರಿಕ್ವೆಸ್ಟ್ ಮಾಡ್ತೀವಿ. ನೋಡೋಣ, ಈ ವಿಷಯಕ್ಕೆ ನ್ಯಾಯ ಸಿಗೋವರೆಗೂ ಹೋರಾಟವನ್ನು ನಿಲ್ಲಿಸೋದು ಬೇಡ ಅಂತ ಹೇಳ್ತಾ ಧನ್ಯವಾದ.